ರೇಖಾ ಗುಪ್ತಾ ದಿಲ್ಲಿಯ ನೂತನ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಬಿಜೆಪಿಯ ಈ ಅಚ್ಚರಿಯ ಆಯ್ಕೆ ರೇಖಾ ಅವರಿಗೆ ಖಂಡಿತ ಬಹಳ ಖುಷಿ ತಂದಿದೆ. ಆದರೆ ಇನ್ನೇನು ದಿಲ್ಲಿಯ ನೂತನ ಸಿಎಂ ಆಗೇ ಬಿಟ್ಟೆ ಅನ್ನುವಂತಿದ್ದ ಪರ್ವೇಶ್ ವರ್ಮಾ ಅವರಿಗೆ ಮಾತ್ರ ಇದರಿಂದ ತೀವ್ರ ನಿರಾಸೆಯಾಗಿದೆ. ಹೊಸದಿಲ್ಲಿ ಕ್ಷೇತ್ರದಲ್ಲಿ ಕೇಜ್ರಿವಾಲ್ರನ್ನೇ ಉರುಳಿಸಿದಾಗ ಪರ್ವೇಶ್ ವರ್ಮಾ ಮನೆಯಲ್ಲಿ ಮುಖ್ಯಮಂತ್ರಿ ಆಗೇ ಬಿಟ್ರು ಅನ್ನುವಂತಹ ವಾತಾವರಣ ಕಂಡು ಬಂದಿತ್ತು. ಟಿವಿ ಚಾನೆಲ್ಗಳು ಪರ್ವೇಶ್ ಮಾತ್ರವಲ್ಲ, ಅವರ ಮನೆಯ ಸದಸ್ಯರನ್ನೂ ಮಾತಾಡಿಸಿ ಅವರು ಗೆಲ್ಲೋಕೆ ಏನೆಲ್ಲ ಶ್ರಮ ಪಟ್ರು ಅನ್ನೋದನ್ನ ಹೇಳಿಸ್ತಾ ಇದ್ರು. ಆದರೆ ಈಗ ಪರ್ವೇಶ್ ವರ್ಮಾ ಅವರು ಉಪಮುಖ್ಯಮಂತ್ರಿ ಹುದ್ದೆಗೆ ತೃಪ್ತಿ ಪಡಬೇಕಾಗಿದೆ. ಇದರಿಂದ ಅವರು ಕೋಪಗೊಂಡಿದ್ದಾರೆ ಅಂತಿವೆ ರಾಜಧಾನಿ ದಿಲ್ಲಿಯ ಮಾಧ್ಯಮಗಳು ಹಾಗೂ ಪತ್ರಕರ್ತರು. ಬಿಜೆಪಿ ಶಾಸಕಾಂಗ ಸಭೆಯಲ್ಲಿ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನ ಘೋಷಣೆ ಮಾಡ್ತಾ ಇದ್ದಂತೆ ಪರ್ವೇಶ್ ವರ್ಮಾ ಅವರ ಮುಖ ಕಳೆಗುಂದಿತು. ಅವರು ನಕಲಿ ಮುಗುಳ್ನಗೆಯನ್ನೂ ತೋರಿಸುವಲ್ಲಿ ವಿಫಲವಾದ್ರು. ತಮ್ಮ ನಿರೀಕ್ಷೆ ಪೂರ್ತಿ ಆಗದೇ ಇದ್ದದ್ದಕ್ಕೆ ಅವರ ಬೇಸರ ಅವರ ಮುಖದ ಮೇಲೆ ಒಡೆದಿದ್ದು ಕಾಣ್ತಾ ಇತ್ತು. ಶಾಸಕಾಂಗ ಸಭೆ ಹಾಗೂ ಆ ಬಳಿಕದ ಬೇರೆ ಬೇರೆ ಚಿತ್ರಗಳಲ್ಲೂ ಪರ್ವೇಶ್ ವರ್ಮಾ ಅವರ ಸಪ್ಪೆ ಮುಖ ವೈರಲ್ ಆಗಿದೆ. ಅವರಿಗೆ ತೀವ್ರ ಅಸಮಾಧಾನ ಆಗಿರೋದು ಎದ್ದು ಕಾಣ್ತಿದೆ. ಅದೆಷ್ಟು ಪ್ರಚೋದನಕಾರಿ ಹೇಳಿಕೆ ಕೊಟ್ಟು ವರಿಷ್ಠರನ್ನ ಖುಷಿಪಡಿಸಿದ್ರೂ ಸಿಎಂ ಕುರ್ಚಿ ತಪ್ಪು ಹೋಗಿದೆ. ಬಿಜೆಪಿ ದೆಹಲಿಯ ನಾಯಕರು ಲೆಫ್ಟಿನೆಂಟ್ ಗವರ್ನರ್ ಅವರಲ್ಲಿ ಹಕ್ಕು ಮಂಡಿಸೋಕೆ ಹೋಗಿದ್ದಾಗಲೂ ಅವರ ಚಹರೆಯ ಮೇಲಿನ ನಗೆ ಸಂಪೂರ್ಣವಾಗಿ ಮಾಯವಾಗಿತ್ತು. ಪತ್ರಕರ್ತರು ಪ್ರಶ್ನಿಸಿದಾಗಲೂ ಅವರು ನೀಡ್ತಿರುವ ಪ್ರತಿಕ್ರಿಯೆ ಅವರ ಅತೃಪ್ತಿಯನ್ನ ಎತ್ತಿ ತೋರಿಸ್ತಾ ಇತ್ತು. ಈಗ ಹೇಳೋ ಪ್ರಶ್ನೆ ಏನು ಅಂತಂದ್ರೆ, ಬಿಜೆಪಿಯ ಹೈಕಮಾಂಡ್ ರೇಖಾ ಗುಪ್ತಾ ಅವರನ್ನ ಮುಖ್ಯಮಂತ್ರಿಯಾಗಿ ಆಯ್ಕೆ ಮಾಡಿದ್ದಕ್ಕೆ ಪರ್ವೇಶ್ ವರ್ಮಾ ಅವರು ಯಾಕೆ ಸಿಟ್ಟಾಗಿದ್ದಾರೆ? ಅದರಲ್ಲೂ ಅವರನ್ನ ಉಪಮುಖ್ಯಮಂತ್ರಿಯಾಗಿ ಮಾಡಲಾಗಿದ್ರೂ ಅವರಿಗೆ ಸಮಾಧಾನ ಇಲ್ಲ ಯಾಕೆ? ಈ ಹಿಂದೆ ಎನ್ಡಿಟಿವಿಯಲ್ಲಿ ಸುದೀರ್ಘ ಕಾಲ ಕೆಲಸ ಮಾಡಿದ್ದ, ಈಗ ದಿ ಸ್ವತಂತ್ರ ಹೆಸರಿನ ಯೂಟ್ಯೂಬ್ ಚಾನೆಲ್ ಮಾಡಿರುವ ಹಿರಿಯ ಪತ್ರಕರ್ತ ಶರತ್ ಶರ್ಮಾ ಅವರು ಪರ್ವೇಶ್ ವರ್ಮಾ ಅವರ ಅತೃಪ್ತಿಗೆ ಮುಖ್ಯವಾಗಿ 10 ಕಾರಣಗಳನ್ನ ಪಟ್ಟಿ ಮಾಡಿದ್ದಾರೆ. ಅದರಲ್ಲಿ ಮೊದಲನೆಯದ್ದು ಮತ್ತು ಮುಖ್ಯ ಕಾರಣ ಅಂತಂದ್ರೆ, ವರ್ಮಾ ಅವರು ದೆಹಲಿಯ ಮಾಜಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರನ್ನ ನವದೆಹಲಿ ಕ್ಷೇತ್ರದಲ್ಲಿ ಸೋಲಿಸಿದ್ರು. ಇದು ಬಹಳ ಸವಾಲಿನ ಹಾಗೂ ಕಷ್ಟಕರ ಕೆಲಸ ಆಗಿತ್ತು. ಕೆಲಮಟ್ಟಿಗೆ ಇದು ಅಸಾಧ್ಯ ಅಂತಾನೆ ಭಾವಿಸಲಾಗಿತ್ತು. ಆದ್ರೆ ಪರ್ವೇಶ್ ಕೊನೆಗೂ ಕೇಜ್ರಿವಾಲ್ ರನ್ನ ಸೋಲ್ಸೇ ಬಿಟ್ರು. ಇದಕ್ಕಿಂತ ಹಿಂದೇನು ವರ್ಮಾ ಅವರು ಕೇಜ್ರಿವಾಲ್ ಅವರನ್ನ ಬಹಳ ಕಾಡಿದ್ರು. ಎರಡನೇದು, ವರ್ಮಾ ಅವರ ಚಾಣಾಕ್ಷ ರಣತಂತ್ರಗಳಿಂದ ಕೇಜ್ರಿವಾಲ್ ಅವರು ದಿಲ್ಲಿಯ ಇತರ ಕ್ಷೇತ್ರಗಳಲ್ಲಿ ಹೆಚ್ಚಿನ ಪ್ರಚಾರಕ್ಕೆ ಹೋಗೋಕೆ ಸಮಯಾವಕಾಶ ಸಿಗಲಿಲ್ಲ. ಹಾಗಾಗಿ ಪರ್ವೇಶ್ ಅವರ ಪ್ರಚಾರ ವೈಖರಿ ದಿಲ್ಲಿಯಲ್ಲಿ ಆಮ್ ಆದ್ಮಿ ಸೋಲುವಲ್ಲಿ ಮತ್ತು ಬಿಜೆಪಿ ಗೆಲ್ಲುವಲ್ಲಿ ಪ್ರಮುಖ ಕಾರಣ ಅಂದ್ರೆ ತಪ್ಪಲ್ಲ. ಮೂರನೇದು, ವರ್ಮಾ ಅವರು ಕೇಜ್ರಿವಾಲ್ ಅವರ ಸೋಲು ಖಚಿತ ಅನ್ನುವಂತಹ ವಾತಾವರಣ ಸೃಷ್ಟಿ ಮಾಡಿದ್ರು. ಇದು ಬಿಜೆಪಿಗೆ ಬಹಳ ಲಾಭದಾಯಕವಾಯಿತು. ಹಿಂದಿನ ಚುನಾವಣೆಗಳಲ್ಲಿ ಕೇಜ್ರಿವಾಲ್ ಅವರು ತಾವಿಷ್ಟು ಸೀಟ್ ಗೆದ್ದೇ ಗೆಲ್ತೀವಿ ಅಂತ ಲಿಖಿತವಾಗಿ ನೀಡ್ತಿದ್ದ ವಚನಗಳು ಈ ಚುನಾವಣೆಯಲ್ಲಿ ನೀಡೋಕೆ ಆಗಲೇ ಇಲ್ಲ. ನಾಲ್ಕನೇದು, ವರ್ಮಾ ಅವರು ಜಾಟ್ ಸಮುದಾಯದಿಂದ ಬಂದ ಕಾರಣ ಜಾಟ್ ಸಮುದಾಯ ಬಿಜೆಪಿಗೆ ಬಹಳ ಬೆಂಬಲ ನೀಡಿತ್ತು. ಹಾಗೇನೆ ವರ್ಮಾ ಅವರು ಕೇಜ್ರಿವಾಲ್ ಅವರನ್ನ ಚುನಾವಣೆಯಲ್ಲಿ ಸೋಲಿಸಿದ್ರೆ ಇವರು ಮುಖ್ಯಮಂತ್ರಿ ಆಗೋದು ಖಚಿತ ಅಂತ ಜಾಟ್ ಸಮುದಾಯದಲ್ಲಿ ವ್ಯಾಪಕ ಚರ್ಚೆಗಳಿದ್ವು. ಹಾಗಾಗಿ ದೆಹಲಿಯ ಜಾಟ್ ಪ್ರಾಬಲ್ಯದ ಕ್ಷೇತ್ರಗಳಾದ ನರೇಲಾ, ಬವಾನಾ, ಮುಂಡ್ಕಾ, ನಜಾಫ್ಗಢ್ ಇತ್ಯಾದಿ ಕ್ಷೇತ್ರಗಳು ಬಿಜೆಪಿ ಪಾಲಾದ್ವು. ಇವುಗಳು ಹಿಂದೆ ಆಮ್ ಆದ್ಮಿ ಪಕ್ಷ ಗೆಲ್ತಿದ್ದ ಕ್ಷೇತ್ರಗಳಾಗಿದ್ವು. ಐದನೇದು, 2014 ಮತ್ತು 2019ರ ಲೋಕಸಭೆ ಚುನಾವಣೆಗಳಲ್ಲಿ ದಿಲ್ಲಿಯಲ್ಲಿ ಬಿಜೆಪಿಗೆ ಅತಿ ಹೆಚ್ಚು ಮತಗಳನ್ನ ಪರ್ವೇಶ್ ವರ್ಮಾ ಅವರೇ ಪಡಿತಾ ಇದ್ರು. ಆದರೂ ಬಿಜೆಪಿ ಹೈಕಮಾಂಡ್ ವರ್ಮಾ ಅವರನ್ನ ಮುಖ್ಯಮಂತ್ರಿ ಮಾಡಲಿಲ್ಲ. ಅಲ್ಲದೆ ಹಿಂದೆ ಅವರು 2 ಬಾರಿ ಲೋಕಸಭೆ ಚುನಾವಣೆಯಲ್ಲಿ ದೊಡ್ಡ ಅಂತರದಿಂದ ಗೆದ್ದಿದ್ರೂ ಕೂಡ ಅವರನ್ನ ಮೋದಿ ಸಂಪುಟದಲ್ಲಿ ಸಚಿವರಾಗಿ ಮಾಡಲಿಲ್ಲ. ಆರನೇದು, ಈ ಬಾರಿಯೂ ಅವರು ಅತಿ ಹೆಚ್ಚು ಮತ ಪಡೆದ್ರು ಬಿಜೆಪಿ ಅವರಿಗೆ ಮುಖ್ಯಮಂತ್ರಿಯ ಸ್ಥಾನವನ್ನ ನೀಡಲಿಲ್ಲ. ಈ ಚುನಾವಣೆಯಲ್ಲಿ ಅವರು ಹಣವನ್ನು ವಿತರಿಸಿದ್ರು, ಸರಕುಗಳನ್ನು ವಿತರಿಸಿದ್ರು, ಆದರೂ ಬಿಜೆಪಿ ವರ್ಮಾ ಅವರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಲಿಲ್ಲ. ಏಳನೇದು, ಬಿಜೆಪಿಯಲ್ಲಿ ಅತಿ ಹೆಚ್ಚು ಆಪ್ನ ಟೀಕೆಗೆ ಗುರಿಯಾಗಿದ್ದ ಅಭ್ಯರ್ಥಿ ಕೂಡ ವರ್ಮಾ ಅವರೇ ಆಗಿದ್ರು. ಆಮ್ ಆದ್ಮಿ ಪಕ್ಷದವರು ಇವರನ್ನ ಸಾಕಷ್ಟು ಜರೆದಿದ್ರು. ಇವರ ವಿರುದ್ಧ ಹಲವು ದೂರುಗಳು ಕೂಡ ದಾಖಲಾಗಿದ್ವು. ಎಂಟನೇದು, ಪರ್ವೇಶ್ ವರ್ಮಾ ಅವರು ದೊಡ್ಡ ರಾಜಕೀಯ ಮನೆತನದಿಂದ ಬಂದವರು. ಪರ್ವೇಶ್ ವರ್ಮಾ ಅವರ ತಂದೆಯಾದ ಸಾಹಿಬ್ ಸಿಂಗ್ ವರ್ಮಾ ಅವರು ಹಿಂದೆ ಬಿಜೆಪಿಯ ರಾಷ್ಟ್ರೀಯ ಉಪಾಧ್ಯಕ್ಷರಾಗಿದ್ರು. ಅವರು ಹಿಂದೆ ದೆಹಲಿಯ ಮುಖ್ಯಮಂತ್ರಿನೂ ಆಗಿದ್ರು. ಪರ್ವೇಶ್ ವರ್ಮಾ ಅವರ ಮಾವ ವಿಕ್ರಮ್ ವರ್ಮಾ ಕೂಡ ಬಿಜೆಪಿಯ ನಾಯಕರಾಗಿದ್ರು ಮತ್ತು ಸಂಸದರಾಗಿದ್ರು. ಈ ಎಲ್ಲ ವರ್ಚಸ್ಸು ಪ್ರಭಾವ ಇದ್ರೂ ಪರ್ವೇಶ್ ಅವರಿಗೆ ಯಾವುದೇ ಲಾಭ ಸಿಗಲಿಲ್ಲ. ಒಂಬತ್ತನೇದು, ಪರ್ವೇಶ್ ವರ್ಮಾ ಅವರು ಎಂದಿಗೂ ಚುನಾವಣೆಯಲ್ಲಿ ಸೋಲನ್ನ ಕಂಡವರಲ್ಲ. ಇದು ಪರ್ವೇಶ್ ವರ್ಮಾ ಅವರು ನಿರ್ಮಿಸಿದ ದಾಖಲೆ ಆಗಿದೆ. ಅವರು ಶಾಸಕ ಸ್ಥಾನಕ್ಕೆ ಚುನಾವಣೆಯನ್ನು ಎದುರಿಸಿ ಗೆದ್ರು. ಈ ಹಿಂದೆ 2 ಬಾರಿ ಸಂಸದ ಸ್ಥಾನಕ್ಕೆ ಚುನಾವಣೆಯನ್ನು ಎದುರಿಸಿದ್ರು, ಆದರೆ ಎಂದಿಗೂ ವಿಫಲತೆ ಕಂಡವರಲ್ಲ. ಈ ಬಾರಿ ಮಾಜಿ ಮುಖ್ಯಮಂತ್ರಿ ಕೇಜ್ರಿವಾಲ್ ವಿರುದ್ಧ ಸ್ಪರ್ಧಿಸಿ ಗೆದ್ರು ಪರ್ವೇಶ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಸಿಗಲಿಲ್ಲ. 10ನೇದು, ಕುಟುಂಬದ ಹೊರತಾಗಿನೂ ಪರ್ವೇಶ್ ವರ್ಮಾ ಅವರು ಸ್ವಂತ ವರ್ಚಸ್ಸನ್ನ ಬೆಳೆಸ್ಕೊಂಡು ಬಂದವರು. ಪರ್ವೇಶ್ ವರ್ಮಾ ಅವರು 2013ರಲ್ಲಿ ತಮ್ಮ ಮೊಟ್ಟ ಮೊದಲ ಚುನಾವಣೆಯನ್ನ ಎದುರಿಸಿದ್ರು. ಖಟ್ಟರ್ ಹಿಂದುತ್ವ ನಾಯಕರಾಗಿ ಗುರುತಿಸಿಕೊಂಡಿದ್ರು. ಆಗಾಗ ಬಿಜೆಪಿ ಸಂಘಕ್ಕೆ ಖುಷಿಯಾಗುವ ಹೇಳಿಕೆಗಳನ್ನ ಕೊಡ್ತಿದ್ರು. ಆದ್ರೂ ಅವರಿಗೆ ರೇಖಾ ಗುಪ್ತರಂತಹ ಮೊದಲ ಬಾರಿಗೆ ಶಾಸಕಿಯಾದ, ಈ ಹಿಂದೆ ಕೌನ್ಸಿಲರ್ ಆಗಿದ್ದ ಮಹಿಳೆ ಮುಂದೆ ಮುಖ್ಯಮಂತ್ರಿ ಸ್ಥಾನ ತಪ್ಪಿದ್ದು ತೀವ್ರ ಮುಜುಗರವನ್ನ ಉಂಟು ಮಾಡಿದೆ. ಆದರೆ ಸಮಸ್ಯೆ ಏನು ಅಂತಂದ್ರೆ, ಬಿಜೆಪಿಯಲ್ಲಿ ಏನೇ ಅಸಮಾಧಾನ ಇದ್ರೂ ಅದನ್ನ ಬಹಿರಂಗವಾಗಿ ಹೇಳುವಂತಿಲ್ಲ. ಮೋದಿ, ಅಮಿತ್ ಶಾ ಎದುರು ಅಸಮಾಧಾನ ತೋರಿಸಿದ್ರೆ ಅವರ ರಾಜಕೀಯ ಕೆರಿಯರ್ ಅಲ್ಲಿಗೆ ಮುಗಿದು ಹೋಗೋ ಅಪಾಯ ಇದೆ. ಹಾಗಾಗಿ ಸದ್ಯಕ್ಕೆ ಅದೆಷ್ಟೇ ಅಸಮಾಧಾನ ಇದ್ರೂ ಅದನ್ನ ನುಂಗ್ಕೊಂಡು ಸುಮ್ನಿರೋದು, ಹೊಸ ಸಿಎಂ ಅನ್ನ ಅಭಿನಂದಿಸೋದು, ತನಗೇನು ಸಮಸ್ಯೆನೇ ಇಲ್ಲ ಅನ್ನುವಂತಿರೋದು ಮತ್ತು ಸೂಕ್ತ ಸಂದರ್ಭಕ್ಕಾಗಿ ಕಾಯೋದು ಪರ್ವೇಶ್ ವರ್ಮಾಗೆ ಅನಿವಾರ್ಯ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.